ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ತಿನ್ ಬ್ಲಾಗ ಸ್ಟಾರ್ಟ್ ಮಾಡಾಮಿ. ಏನಾಗ್ತದ, ಏನು ಏನು ಸುದ್ದಿ ಅಂತ. ಫೈನಲಿ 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 ಇವತ್ತು ಏನು ಮಾಡೋರು ದೀಶಿ? ದಿನ ಹೇಳ್ತೀವಿ, ಏನು ಮಾಡ್ತೀವತ್ತ? ಶಿಫ್ಟಿಂಗ್. ಸೊ ಇವತ್ತೇನದ? ಫೈನಲಿ ಶಿಫ್ಟಿಂಗ್ ಅದ ನೋಡ್ರಿ. ಆಲ್ಮೋಸ್ಟ್ ನಿನ್ನೆ ಒಂದು 90% ಹೋಗ್ಯದಲ್ಲ, ಒಂದು 10% ಉಳ್ದ, ಇನ್ನು 20% ಉಳ್ದದ.
20%.
ಇನ್ನೊಂದು 20% ಉಳ್ದ. ಯಾಕಂದ್ರೆ ನಾವೇ ಉಳ್ದೀವಲ್ರಿ, ಮೇನ್ ಇಂಪಾರ್ಟೆಂಟ್, ಹೌದಿಲ್ಲ? ಹಾಂ? ನಾವೇ ಈ ಮನ್ಯಾಗಿನ ಉಳ್ಕೊಂಡಿವಿ. ಸೊ ಈಗ ರೀ ಕಿಚನ್ದೆಲ್ಲ ಸಾಮಾನು ಇಲ್ಲವ ನೋಡ್ರಿ. ಈಗ ಕಿಚನ್ದೆಲ್ಲ ಸಾಮಾನು ಇಲ್ಲಿ ಪ್ಯಾಕಿಂಗ್ ನಡ್ದದ ನೋಡ್ರಿ. ಕಿಚನ್ದೆಲ್ಲ ತೆಗಿಯೋದು ಮಾಡೋದು, ಡಬ್ಬ ಡುಬ್ಬಿ, ಇನ್ನೂ ಒಂದು ಸ್ವಲ್ಪ ಅದ ಕಿಚನ್ ಸಾಮಾನುಗಳೆಲ್ಲ ಇನ್ನ ಆ ಕಡೆ ಎಲ್ಲ ಬೊಕ್ಕಳವ ರೀ. ಅವಕ್ಕೆ ಈಗೆಲ್ಲ ಬಡ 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 ತೆಗಿಲಿಕತ್ತೀವಿ. ಸೊ ಇದಿಷ್ಟು ಮಾಡ್ಕೊಂಡು ಇವೆಲ್ಲ ಅರ್ಧ ಇವೆಲ್ಲ ಈ ಕಡೆ ತಂದಿಟ್ಟು ಎಲ್ಲ ಬಡ ಬಡ ಚಂದ ಕಸ ಗುಡಿಸಿ ಸ್ನಾನ ಅದು ಮಾಡಿ ಇನ್ನ ಬಕ್ಕಳಷ್ಟು ಪ್ಲ್ಯಾನ್ ಅವ. ವಿಡಿಯೋ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ಕೋತೀರಿ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ತೋರಿಸ್ರಿ ಅಂತ ಹೇಳ್ಕೊತ ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡೇ ಬಿಡಮ್ಮಂತ.
ಈಗ ಅಲ್ಲಿ ನಮ್ಮ ಪಾಪ ಊಟ ಮಾಡತ್ತ, ನಮ್ಮ ಮಮ್ಮಿ ಗೋಲಿ ತೊಲತ್ತಾಳ. ಯಾಕಂದ್ರೆ ಮಮ್ಮಿಗ ಕೈಯಾಗ ಮತ್ತು ಕಾಲಾಗ ಬ್ಯಾರಿ ಅದ.
ಕೈಯಾಗ ಕಾಲ ಎಷ್ಟು ಹಾಲತ್ ಖರಾಬ್ ಆಗ್ಯದ. ಎಷ್ಟು ಚಂದ ನಕ್ಕೋತ ಮಾಡ್ಕೋತ ಕುಂತೀವಿ, ಆದ್ರೆ ತಲೆ ಅಂದ್ರೆ ತಲೆ ಸಡ್ಲಿಗತ್ತದ. ನನ್ನ ಕೈನಿಂದ ಬಗ್ಗದೇ ಆಗಲ್ಲಾಗ್ಯದ ಒಟ್ಟ. ಯಾಕಂದ್ರೆ ಚಿಕ್ಕ ಇಬ್ರು ಸಿಸರಿಂಗ್ ಅಂತ ಆಗ್ಯಾರಲ್ರಿ, ನನ್ಗೆ ಜಲ್ದಿ ಕೆಲಸನೇ ಆಗಂಗಿಲ್ಲ. ಬಗ್ಗದು ಹೇಳೋದು ಕುಂದ್ರದಂದ್ರೆ ಒಟ್ಟ ಮಾಡಂಗಿಲ್ಲ. ನೀನು ರಾತ್ರಿ ಆರು ಹಾಲು ಮಕ್ಕೊಂಡಿವಿಲ್ಲ ಎಲ್ಲ. ಹಾಂ, ಒಟ್ಟ ಬಗೆಹರಲಾಗ್ಯದ, ಕೆಲಸನೇ ಬಗೆಹರಲಾಗ್ಯದ ನೋಡ್ರಿ. ನಾಳೆ ಕಲ್ತು ಇಬ್ರು ಎಲ್ಲ ಕಿಚನ್ ಸಾಮಾನು ತೆಗ್ದು, ಚಾ ಅದು ಕುಡ್ದು, ಎಲ್ಲ ಕಿಚನ್ ಸಾಮಾನು ತೆಗೆದು ಎಲ್ಲ ಎತ್ತಿಟ್ಟೆವು. ಆಲರ್ ಹೊಲರ್ ಮಾತಾಲತ್ತದ. ಇವತ್ತೇನೋ ಏನು ಹೋಗ್ತೀವೋ ಏನು ಬಿಡ್ತೀವೋ ಏನು ಮಾಡ್ತೀವೋ ಗೊತ್ತಾಗಲ್ಲ.
ಸಂಜೆ ಹೋದ್ರಿತ್ತು.
ನನಗ್ರೆ ಆಗಲಾಗ್ಯದ. ಇನ್ನ ಈಗ ಹೋಗಿ ಸಂತೋಷ ಅವ್ರು ಕಾಂಬಿಫ್ಲೇಮ್ ತೊಗೊಂಬಂದಾರ, ಈಗ ಒಂದು ಸ್ವಲ್ಪ ನೋಡ್ತೀನಿ. ನಡೆಯಲಾಗ್ಯದ ಯಾಕೋ ಒಟ್ಟ. ಗೋಲಿದವ ಎಷ್ಟು ಬಿಡ್ಬೇಕಂತೀನಿ, ಗೋಲಿದವ ನನಗೆ ಬಿಡಲಾಗ್ಯದ ನೋಡ್ರಿ.
ಏನು ಮಾಡತ್ತಿ?
ತರಬೂಜ ಹಣ್ಣು ಕಟ್ ಮಾಡತ್ತೀನಿ ನಿನ್ನ ಸಲುವಾಗಿ, ಅಣ್ಣನ ಸಲುವಾಗಿ.
ತಿನ್ಲಕ ನೋಡ್ರಿ. ಈಗ ಅದನ್ನ ಪಪ್ಪ ಮಮ್ಮಿಗೆ ಅಂದಿರು ತಿನ್ನಿ ರೆಸ್ಟ್ ಮಾಡತ್. ಮಮ್ಮಿ ಫಿರ್ ಬಿ ಈಗ ನೋಡ್ರಿ ಮನಿ ಹೆಂಗದ ಇದು. ಮಮ್ಮಿ ಪೂರ ಇಟ್ಟ, ಮಮ್ಮಿ ಫಿರ್ ಬಿ ಕೆಲಸ ಮಾಡ್ಲತ್ತಾಳ. ಮಮ್ಮಿ ಫಿರ್ ಬಿ ಜ್ವರ ಅದ ನೋಡ್ರಿ. ಅವು ಅಷ್ಟು ಬೋರಿ ಹೋಗ್ಬೇಕು ಇಷ್ಟ ಅದು. ಕಿಚನ್ ರೀ ಪೂರ ಹಾಲತ್ ಖರಾಬ್, ಇಲ್ಲಿಂದ ಪೂರ ಹಾಲತ್ ಖರಾಬ್. ಈಗ ನಾವು ಈಗೆಲ್ಲ ಸಫಾಯಿ ಮಾಡ್ಕೇಶಿನ ಆ ಮನೆ ಹೋಗ್ತೀವಿ, ಎಲ್ಲ ಸೆಟ್ ಮಾಡಿ ಹೋಗ್ತೀವಿ. ಆಯ್ತು.
ಸೆಟ್ ಮಾಡ್ತೇವೆ. ಈಗ ಇಷ್ಟು ಬಡ ಬಡ ಎಲ್ಲ ಹುರ್ಕೊಂಡು ಫಸ್ಟ್ ಸ್ವಲ್ಪ ತಿಂತೀವಿ, ಮೂರು ಮಂದಿ ತಿಂದು ಇವೆಲ್ಲ ಬಡ ಬಡ ಪ್ಯಾಕ್ ಮಾಡ್ಬೇಕು. ಇನ್ನೊಂದ್ಸಲ ಗಾಡಿದವ್ರಿಗೆ ಕರ್ಸೀವಿ, ಯಾಕಂದ್ರೆ ಸಂತೋಷ್ ಅವ್ರು ಆಫೀಸ್ಗೆ ಹೋದ್ರೆ, ಯಾಕಂದ್ರೆ ಆಫೀಸ್ನಾಗ ಸುಟ್ಟಿ ಕೊಡ್ಲಿಲ್ಲ. ಮಧ್ಯಾಹ್ನ ನಿಂತ್ರೆ ಬರ್ತೀನಪ್ಪ ಕೊಡು ಅಂದಿದ್ರು, ಹ್ಞೂ ಅಂದಿರೋರು. ಯಾಕಂದ್ರೆ ನನ್ನ ಕೈ ನಿಂತೆ ಆಗಲ್ಲ ಹೇಳೋದಾಗಲಾಗ್ಯದ, ಮಾಡೋದು ಆಗಲ್ಲ.
ಮಮ್ಮಿ, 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 ನಿನಗೆ ರಾತ್ರಿ ಗೊತ್ತದ್ಲಕ್ಕಿ ನಾವು ಅವು ಬ್ಯಾಗ್ಗಳು ಮತ್ತು ಅವು ದೊಡ್ಡ ಬ್ಯಾಗ್ಗಳನ್ನ ಶಿಫ್ಟಿಂಗ್ ಮಾಡ್ತಿದ್ವಿ ಆ ಮನ್ಯಾಗ, ಗೊತ್ತದ? ನಾ ಮತ್ತು ಅಣ್ಣ ಆ ಗಾಡ್ಯಾಗ ಕೂತೀವಿ, ಅದು ಪೂರ ಖಾಲಿ ಇತ್ತು ಬರಾಗ. ಇಲ್ಲಿ ಹಿಂಗೆ ಮಕ್ಕೊಂದೀನಿ, ಎರಡು ನೋಡತ್ತೀನಿ, ಎಷ್ಟು ಜಲ್ದಿ ಬಂದೀವಿ ನಾವು. ಮತ್ತೆ ಮಕ್ಕೊಂದೇನಿ, ಮತ್ತೆ ನೋಡ್ದ ಇನ್ನೊಂದು ಸರಿ ಮತ್ತೆ ಹೋದೆವು. ಹೆಂಗೆ ಯಪ್ಪ, ಪೂರ ಮ್ಯಾಜಿಕ್ ಆಗಿತ್ತು.
ಆಯ್ತು, ಇಷ್ಟು ಬಡ ಬಡ ತಿಂದಿವೆಲ್ಲ, ಮತ್ತೆ ವಾಪಸ್ ಚಂದ ಸಾಮಾನು ಪ್ಯಾಕ್ ಮಾಡಿ ಆ ಮನೆಗೆ ಹೋಗ್ಬಿಡ್ತೀವಿ.
ಎಸ್.
ಸರಿ ಸರಿ, ತಿನ್ನಿ. ಈಗ ನೋಡ್ರಿ, ಎಲ್ಲ ತರಬೂಜ ಹಣ್ಣ ಕಟ್ ಮಾಡ್ಕೊಂಡೀನಿ. ಈಗ ಹಣದವ್ರು ತಿಲ್ಲತ್ತಾರ, ಹಾಗೆ ಜಗಳನೂ ಆಡಕತ್ತಾರ ನೋಡ್ರಿ ಅವ್ರೆಲ್ಲ. ಅವ್ರು ಜಗಳ ಆಡೋದು ನೋಡ್ರಿ ಅವ್ರು. ಚಿಕ್ಕಿ ಮಿಕ್ಕಿ ಯಾಕೆ ಬೇಕಾಗ್ಯಾನ ಹುಡುಗಿ? ಚಿಕ್ಕಿ ನೋಡ್ ಮತ್ತೆ ಹೇಳ್ತೀನಿ, ಭಾಳ ನಾಟಕ ಮಾಡಕತ್ತೀನಿ ಮುಂಜೆ ಹಿಡಿದು ನೋಡತ್ತೀನಿ. ಬಾ, ಇದು ಬಡ ಬಡ ತಿನ್ ಬಾ. ಮನೆಗೆ ಬಂದೀವಿ ನೋಡ್ರಿ. ಈಗ ಇಲ್ಲೆಲ್ಲ ಕೂಲರ್ ಎಲ್ಲ ಹಚ್ಬೇಕಂತ ಕೇಸಿಂದ್ರ ಈಗ ಸ್ಟ್ಯಾಂಡ್ನು ಹಚ್ಬೇಕು, ಕೂಲರ್ನು ಹಚ್ಬೇಕು. ಅವೆಲ್ಲ ಹಚ್ದರೆ ಸಾಮಾನು ಇಡ್ಲಕ್ಕೆ ಬರ್ತದೆ, ಹೌದಿಲ್ಲ? ನನಗೊಂದು ಬೇರೆ ಆರಾಮೊಂದಿಲ್ಲ, ಮಾರಿ ಒಂದು ಫುಲ್ ಖರಾಬ್ ಆಗ್ಬಿಟ್ಟ, ತ್ರಾಸ ಅಂದ್ರೆ ತ್ರಾಸ ಆಗ್ಲಕತ್ತದ ನೋಡ್ರಿ. हाँ, कल ढीला करवा दिया था उसको, बस अभी खोलना खोलना रह गया. वही वही. ಈಗ ನಾವು ಮೂರು ಮಂದಿ ಊಟ ಮಾಡಕತ್ತೀವಿ ನೋಡ್ರಿ. ಈಗ ಅನ್ನ ಮೊಸರು ಹಾಕೊಂಡಿವಿ, ಯಾಕಂದ್ರೆ ಎಲ್ಲ ಸಾಮಾನು ಈಗ ಪ್ಯಾಕ್ ಮಾಡಿವಿ, ಅದಕ್ಕೆ ಏನು ಮಾಡಕ್ಕೆ ಮನ್ಸು ಆಗಲ್ಲ ಆಗ್ಯದ. ಸುಮ್ಮ ಅನ್ನ ಮತ್ತಂದ್ರೆ ಮೊಸರು ಉಣ. ಮತ್ತು ಈಗ ಮೂರು ಮಂದಿ ಕಲ್ತು ಅನ್ನ ಮೊಸರು ಊಟ ಮಾಡತ್ತೀವಿ ನೋಡ್ರಿ. ನಾ ಗಾಡಿದವನು ಬರ್ತೀನಿ ಅಂದನ. ಫಸ್ಟ್ ಊಟ ಮಾಡ್ತೀವಿ ಸ್ವಲ್ಪ, ಯಾಕಂದ್ರೆ ಗೋಲಿ ಒಂದು ತೊಗೊಂಡಿನಿ, ಚಕ್ಕರ್ ಬಂದಂಗೆ ಆಗ್ಲಕತ್ತದ ನನಗೆ. ಫಸ್ಟ್ ಸ್ವಲ್ಪ ಊಟ ಮಾಡ್ತೀವಿ. ಈಗ ಚಿಕ್ಕು ಮಿಕ್ಕು ಅಣ್ಣಗೀಗ ಮೈ ತೊಳಸ್ತೀನಿ ನೋಡ್ರಿ. ಎಲ್ಲ ಸಾಮಾನುಗಳು ವಾಪಸ್ಸೇ ಕಟ್ಟೀನಿ. ಅವ ಏನು ಬರಲೇ ಆಗ್ಯಾನ ಗಾಡಿದವ. ಕಿಚನಾಗಿಂದ ಎಲ್ಲ ತೆಗೆದ್ಬಿಟ್ಟು ಒಂದಿವ್ಸ ಇಸ್ ಭಾಂಡೆ ಅವರು ಇಸ್ ತೊಳ್ಕೊಬೇಕತ್ತಲತ್ತೀನಿ. ಅದ್ರಾಗ ಇಜ್ಜ ಖಾಲಿ ಖಾಲಿ ಹತ್ತೀವ, ಇಸು ಬಡ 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 ತೊಳ್ಕೊಂಬಿಡ್ತೀನಿ. ಇವೆಲ್ಲ ಸಾಫ್ ಮಾಡ್ತೀನಿ ಪಟ ಪಟ. ನನಗರೆ ಫುಲ್ ಮೀರೆ ಅದ್ ನೋಡ್ರಿ, ಒಟ್ಟ ಆಗಲ್ಲಾಗ್ಯದ. ಕೈ ಕಾಲೆಲ್ಲ ಬಿಗಿಲಿಗತ್ತ, ಒಂದು ಸೌಂಡ್ ತಲೆ ಒಂದು ಸಟ್ ಸಟ್ ಹೊಡ್ಲಿತ್ತ, ಜ್ವರ ಒಂದು ಹೊಂಟದ ನನಗೆ. ಒಟ್ಟ ಆಗಲ್ಲಾಗ್ಯದ ನನ್ನ ಕೈ ನಿಂತರೆ. ಏನೇನೋ ಸಂತೋಷದಿದ್ರು ಅವರು ನಾವು ಮಾಡ್ಕೊಲತ್ತಿದ್ವಿ, ಏನೋ ಒಂದು ಆಲತ್ತಿತ್ತು. ಇವತ್ತಂತೂ ಒಟ್ಟು ಹಿಮ್ಮತ್ತೆ ಆಗಲ್ಲಾಗ್ಯದ. ನನ್ನ ಕೈನಿಂದ ಜಾಸ್ತಿ ಕೆಲಸ ಆಗಂಗಿಲ್ಲ ರೀ. ನಾರ್ಮಲ್ ಆಗಿ ಬಿ ನಾ ಇನ್ಸ್ಟಾಲ್ಮೆಂಟ್ದಾಗ ಕೆಲಸ ಮಾಡ್ತೀನಿ ರೀ. ನನ್ಗೆ ಯಾವಾಗ ಯಾವಾಗ ಮನಸ್ಸತ್ತದ ಅವಾಗ ಅವಾಗ ಅಷ್ಟೇ ಕೆಲಸ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ. ಯಾಕಂದ್ರೆ ನನ್ನ ಕೈ ಅದಲ್ರಿ ಇದು. ಇದು ಕೈ ನೋಡ್ರಿ ಹೆಂಗೆ ಉಬ್ಬ್ಯದ ಈಗ. ಭಾಳ ಭಾಳ ಬ್ಯಾನಿ ಕೊಡತ್ತೆ ಈಗ ಪೂರ. ಹಿಂಗೆ ಹಿಂಗೆ ಎತ್ತಕ್ಕೆ ಹಿಂಗೆ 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 ಮಾಡ್ಬೇಕಂದ್ರೆ ಇತ್ತು ನೋಡ್ರಿ, ಎಷ್ಟು ತ್ರಾಸ ತ್ರಾಸ ಕೊಡ್ಲಕತ್ತದ. ಏನು ಮಾಡ್ಬೇಕ್ರಿ? ಬಂದಿದ್ದಕ್ಕೆ ಬಾ ಅನ್ಬೇಕು ಇವೆಲ್ಲ. ಈಗ ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಟ್ಟಿದ್ದೆ ನಾ. ಗೋಲಿದು ತೊಗೊಂಡು ಊಟ ಮಾಡಿ ಪಾರ್ಗಳಿಗೆ ಕರ್ಕೊಂಡು ಕೇಸಿನ ಈಗ ಅವ್ರಿಗೆ ಬಡ ಬಡ ಮೈ ತೋರ್ಸ್ ಕೇಸ್ ನೋಡ್ರಿ. ಫಸ್ಟ್ ಟ್ಯೂಷನ್ ಕಳಿಸ್ತೀನಿ, ಟ್ಯೂಷನ್ ಕಳ್ಸಿ ನಾ ಮಾಡ್ಕೋತೀನಿ. ಇದು ಯಾಕೋ ಅಲಾರ್ ಹೊಲಾರ್ ಮಾತಾಗ್ಯದ. ಅವ ಗಾಡಿದವನು ಏನೋ ಬರಲ್ಲಾಗ್ಯಾನ. ಫೋನ್ ಮಾಡಿದ್ರು ನಾ ಬೇರೆ ಕಡೆ ಹೋಗೇನು, ಬೇರೆ ಕಡೆ ಹೋಗೇನಲ್ಲತನ. 500 ರೂಪಾಯಿ ಕೊಟ್ಟಿರ, 1 ರೂಪಾಯಿ 2 ರೂಪಾಯಿ ಕೊಟ್ಟಿರ ಮ್ಯಾಗಿನಿಂದ ಮತ್ತೆ ಇನ್ನ ಅವ್ನಿಗೆ ಇನ್ನೂ 100 ರೂಪಾಯಿ ಬೇಕಂತ ಈ ಬಿಲ್ಡಿಂಗ್ನಿಂದ ಬಾಜು ಬಿಲ್ಡಿಂಗಿಗೆ ಹೋಗ್ಲಕ್ಕೆ ನಾ ಯಾಕಲ್ಲಪ್ಪ ಬಂದು ತೊಗೊಂಡೋಗು, ಇಟ್ಟರೆ ಹೋಗಿ ಬಾ ಅಲ್ಲತ್ತೀನಿ. ಇನ್ನ ಈಗಿನ ಇಷ್ಟು ಸಾಮಾನು, ಇಷ್ಟು ನಮ್ಮ ಕಿಚನ್ ಸಾಮಾನೇ ಅವ ನೋಡ್ರಿ. ಈಗ ನಮ್ಮ ರಾಷಣ ಪಾಣಿ ಅದು ಇದು ಹಾಂಡ್ಯ ಭಾಂಡೆ ಇವೇ ಇವೇ ಅವ ನೋಡ್ರಿ ಇದ್ರಾಗ, ಮತ್ತೆ ಏನಿಲ್ಲ ನೋಡ್ರಿ.
ಇನ್ನ ಈ ಕಡೆ ಮಿಕ್ಸರ್ ಡಬ್ಬಿ ಎರಡು. ನೋಡಮ್ರಿ ಇನ್ನ ಯಾವಾಗ ಬರ್ತಾರೆ, ಬಂದಾಗ ಹೋದ್ರಾಯ್ತು ಅನ್ಕತನ ಎಲ್ಲ ಒತ್ತಟ್ಟು ಇಟ್ಕಿಸಿಂದ ಎಲ್ಲ ಬಡ ಬಡ ಕಸ ಗುಡಿಸ್ಕೊಂಡು ಹೋಗಿಸು ಭಾಂಡ ತಿಕ್ಕೋತೀನಿ ರೀ. ನಮ್ಮ ಅಣ್ಣದವ್ರೆಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡ್ರಿ, ಈಗ ಟ್ಯೂಷನ್ಗೆ ಹೋಲತ್ತಾರ. ಈಗ ಒಂದು ಸೈಡಾಗ ಹೋರ್ ನೋಡ್ರೇನ್, ಇಬ್ರು ಒಂದೊಂದು ಬಿಸ್ಕಿಟ್ ತಿನ್ರಿ. ಅವೆಲ್ಲ ಬಿಸ್ಕಿಟ್ ಪ್ಯಾಕೆಟ್ ಎಲ್ಲ ಮನೆಗೆ ಇಟ್ಟು ಬಂದ್ವಿ, ಅದಕ್ಕೆ ಮತ್ತೆ ಅವ್ರಿಗೆ ವಾಪಸ್ಸೇ ರೊಕ್ಕ ಕೊಟ್ಟೆ ನೋಡ್ರಿ. ಏನಮ್ಮ ಚಿಕ್ಕು ಮಿಕ್ಕು, ಓ ಅಮ್ಮಮ್ಮ. ನೋಡ್ರಿ ಈಗ ಇಷ್ಟು ಮನೆ ಸಾಫ್ ಮಾಡ್ಕೊಂಡು ನೋಡ್ರಿ ನಾ ಈಗ. ಇಷ್ಟು ಚಂದನತ ಇಷ್ಟು ಕ್ಲೀನಾಗಿ ನೀಟಾಗಿ ಚಂದ ಚಂದ ನೀಟಾಗಿ ಕಸ ಗುಡಿಸ್ಕೊಂಡ್ಬಿಟ್ಟಿನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಭಾಂಡೆ ತಿಕ್ಕೊಂಬಿಡ್ತೀನಿ ರೀ. ಈಗ ಇಷ್ಟು ನೀಟ್ ಮಾಡ್ಕೊಂಬಿಟ್ಟಿನಿ ನೋಡ್ರಿ ಈಗ, ಎಕ್ದಮ್ ಕ್ಲೀನ್. ಈ ಕಣ್ಣು ಎಲ್ಲ ಕ್ಲೀನ್ ಕ್ಲೀನ್ ಮಾಡ್ಕೊಂಡದ್ ನೋಡ್ರಿ ಈಗ. ಇವಿಷ್ಟು ಭಾಂಡೆ ತಿಕ್ತೀನಿ ಬಡ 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 ಬಡ. ಈ ಕಡೆ ಹೊರಗಿನ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿನಿ ನೋಡ್ರಿ ಈಗ. ಈಗ ಏನು ಉಳ್ದಿಲ್ಲ ನೋಡ್ರಿ ಈಗ. ಈಗ ಬಡ ಬಡ ಇವಿಸ್ ಈಗ ಭಾಂಡೆ ತಿಕ್ಕೊಂಬಿಡ್ತೀನಿ ನಾ ಫಾಸ್ಟ್. ನೋಡ್ರಿ ಏನಂತ ರಿಕ್ಷಾದವ ಬರಲಿ ಆಗ್ಯಾನ, ಅವ್ನಿಗೆ ಫೋನ್ ಹಚ್ದೆ ಹಚ್ದೆ ಮುಂಜೆ ಹಿಡ್ದು ಹ್ಞೂ ಬರ್ತೀನಿ ಹ್ಞೂ ಬರ್ತೀನಿ ಅಂತಂದನು, ಬರಲಿ ಆಗ್ಯಾನ. ಈಗ ಇಷ್ಟು ಸಾಮಾನು ಇಟ್ಕೊಂಡು ಕೆಸಿಂದ್ರೆ ನಾವು ಹ್ಯಾಂಗೆ ಕೂತೀವಿ ನೋಡಿ, ಇಷ್ಟು ಕಿಚನ್ ಸಾಮಾನವ. ಈಗ ಅಡುಗೆನೂ ಮಾಡಪ್ಲ, ಬೆಳಗ್ಗೆ ಹಿಡ್ದು ಏನೂ ಅಡುಗೆನೂ ಮಾಡಿಲ್ಲ, ಅಲ್ಲಿ ಇಲ್ಲಿ ಹೊರಗಿಂದ ಅದು ಇದು ತಂದು ಕೆಸಿಂದ್ರ ತಿಲ್ಲಕತ್ತೀವಿ. ನನಗರ ಎಷ್ಟು ಅಳು ಹೊಂಟದ ನಂಗೆ. ಒಂದು ಅಂಬ್ರೆ ಕೂತ್ ಕೆಸಿಂದ್ರ ಹತ್ತಿ ನೋಡ್ರಿ. ಸಂತೋಷ್ ಅವ್ರು ಏನು ಮನೆಗಿಂದ ನೋಡಬೇಕು, ಏನು ಆಫೀಸ್ ಕೆಲಸ ನೋಡಬೇಕು, ಏನು ನಮ್ಗೆ ನೋಡ್ಬೇಕು, ಏನು ಮಾಡ್ಬೇಕು. ಮುಂಜಾನೆ ಹಿಡ್ದು ಈಗ ಇಷ್ಟು ಸಾಫ್ ಮಾಡ್ಕೊಂಡು ನೋಡ್ರಿ ನಮ್ಮ ಮನೆ. ಇಷ್ಟು ಮುಂಜಾನೆ ಹಿಡ್ದು ಏನೂ ಮಾಡಿಲ್ಲ, ರಾತ್ರಿ ರೈಸ್ ಇತ್ತು. ಮುಂಜಾನೆ ಅಂದ್ರೆ ಎಲ್ಲರೂ ಏನಂತಾರೆ ಚಾ ಬ್ರೆಡ್ ಅದು ತಿಂದ್ವಿ, ಸಾಮಾನು ಪ್ಯಾಕ್ ಮಾಡೋ. ಆಮೇಲೆ ನನಗೆ ತಲೆ ಅಂದ್ರೆ ತಲೆ ಶಿಡ್ಲಿ ಆತದ. ನನಗಂತೂ ಏನಾರೇ ಕೆಲಸ ಇತ್ತಂದ್ರೆ ನನಗೆ ಟೆನ್ಷನ್ ಆಗಿ ನಾ ಎದೆನೇ ಹೊಡ್ಕೊಂಡ್ಬಿಡ್ತೀನಿ ನೋಡ್ರಿ, ನಂಗೆ ಹಂಗದ. ಪಾಪ ಸಂತೋಷ್ ಎಷ್ಟು ಎಷ್ಟು ಹಾಫ್ ಡೇ ಡ್ಯೂಟಿಗೆ ಹೋಗ್ಯಾರ ಇವತ್ತು. ಅವ ನೋಡಿದ್ರೆ ಬರಲಿ ಆಗ್ಯಾನ, ನೀನು 500 ರೂಪಾಯಿ ಕೊಟ್ಟು ಮತ್ತೆ ಇನ್ನೂ ಒಂದು 200 ರೂಪಾಯಿ ಕೊಡ್ತೀನಪ್ಪ ಬಾ ಅಂತಂದು ಹ್ಞೂ ಅಂತಂದ. ನಾ ಇನ್ನೊಂದು ಟ್ರಿಪ್ ಹೋಗಿ ಬಿಟ್ಬಾರಪ್ಪ, ಇಲ್ಲೇ ಬಾಜು ಬಿಲ್ಡಿಂಗ್ ಅದಲ್ಲ ಅಂತಂದ. ಹ್ಞೂ ಅಂತ ಮುಂಜಾನೆ ಹಿಡ್ದು ಕಾಗಿನೇ ಹಾರಿಸ್ಲತ್ತಾನ, ಮುಂಜಾನೆ ಹಿಡ್ದು ಅವನು ಬರ್ಲಕ್ಕೆ ರೆಡಿ ಇಲ್ಲ. ಆಮೇಲೆ ಮಧ್ಯಾಹ್ನಕ್ಕಂದ್ರೆ ಅನ್ನ ಮೊಸರು ಉಂಡೆ, ಮತ್ತು ಹ್ಯಾಂಗಲ್ ಹೋಗಿ ಹಾಲು ಕುಸಿ ಎಲ್ಲ ಮಾಡಮಂತ ಕೇಸಿನ. ಈಗ ಅವ ಬರ್ಲಕ್ಕೆ ರೆಡಿ ಇಲ್ಲ, ಈಗ ಫೋನು ಎತ್ತಲಾಗ್ಯಾನ್ರಿ ಅವ ಮ್ಯಾಗಿನಿಂದ. ಈಗ ಇಷ್ಟು ರಾತ್ರಿನ ಈಗ 8 ಆಲಕತ್ತ ಟೈಮ್ನ ಎಲ್ಲಿ ಹೋಗ್ಕೇಸಂದ್ರೆ ಯಾರಿಗೆ ಕರ್ಕೊಂಬರ್ಲಿ ರೀ ಹೇಳಿ ನೋಡಮ್. ಸಂತೋಷ ಅಲ್ಲತ್ತರ ಇಲ್ಲಿ ಬಿಡು ಅಂಬಿಕಾ, ಸಣ್ಣ ಸಣ್ಣ ಸಾಮಾನು ಅವಲ್ಲ, ನಾವು ಹೆಂಗಾರೆ ಮಾಡ್ಕೇಸಿನ ನಾವು ಎತ್ಕೊಂಡು ಹೋಗಮ್ಮಂತ ಕೇಸಿನ. ನಾವು ಬಂದಾಗ ರೀ ಮನೆಗೆ ನಾವು ಬಂದಾಗ ನೋಡ್ರಿ ಒಂದು ಚೀಲ ಬಾಂಡ್ಯ, ಒಂದು ಚೀಲ ಕೌದಿ, ಮತ್ತೊಂದು 4 ಬ್ಯಾಗ್ ಬಟ್ಟೆ ತೊಗೊಂಡು ಬಂದೀವಿ ನೋಡ್ರಿ ನಾವು. ಮತ್ತು ವಾಪಸ್ಸೇ ಮತ್ತು ನಮ್ಮ ಸಂಸಾರ ನಾವು ಜೋಡಿಸ್ಕೊಳಕತ್ತೀವಿ ನೋಡಿ. ನಾವು ಏಟ್ ಮಾಡಿದ್ರು ಒಂದೊಂದು ಸಲ ಭಾಳ ಸಾಕಾಗ್ಬಿಡ್ತದೆ ನಮ್ಮಿಬ್ಬರಿಗೂ. ಈಗ ಒಂದು ತಿಂಗಳ ಸ್ಯಾಲ್ರಿ ಪೂರ ನಾವು ಮನೆ ಮ್ಯಾಗೆ ಇನ್ವೆಸ್ಟ್ ಮಾಡೀವಿ ನೋಡ್ರಿ ನಾವು. 10,000 ರೂಪಾಯಿ ರೆಂಟ ಅಡ್ವಾನ್ಸ್ ಕೊಡಬೇಕು, 10,000 ಅಡ್ವಾನ್ಸ್ ಕೊಡಬೇಕು, 10,000 ಅವ್ರಿಗೆ ರೆಂಟ್ ಕೊಡಬೇಕು, ಮತ್ತು ಡೀಲರ್ ಇದ್ದವನಿಗೆ 5,000 ಕೊಡಬೇಕು, ಮ್ಯಾಗಿನಿಂತ ಈಗ ಚಿಕ್ಕು ಮಿಕ್ಕುನ್ ಫೀಸ್ ಕಟ್ಟಬೇಕು, ಸ್ಕೂಲ್ದು ಕಟ್ಟಬೇಕು, ಮತ್ತು ಟ್ಯೂಷನ್ ಕಟ್ಟಬೇಕು, ಎಲ್ಲ ಮನೆಗಿನ ಸಾಮಾನು ತೊಗೋಬೇಕು.
ನೀನಂದ್ರ ಅವ 500 ರೂಪಾಯಿ ತೊಗೊಂಡು ಕಿಲ್ಲಿದ ಕಿಲ್ಲೇ ಏರ್ಸಕ್ಕೆ 500 ರೂಪಾಯಿ ತೊಗೊಂಡು ಮತ್ತೆ ಇನ್ನು 200 ರೂಪಾಯಿ ಕೊಡ್ತಿಪ್ಪ, ಇವತ್ತು ಬಂದು ಮತ್ತೆ ಇವು ತೊಗೊಂಡು ಹೋಗೋಣ ಹ್ಞೂ ಅಂತಂದಾನ. ಒಟ್ಟ ಬರಲ್ಲಾಗ್ಯಾನ್ರಿ ಮುಂಜಾನೆ ಹಿಡ್ದು ರಾತ್ರಿನೇ ಆಲಕತ್ತ ಟೈಮ. ಅವು ಪಾರುಗಳಿಗೆ ಹಸುವಾಗನ ಏನಾಗವ್ರಿಗೆ ಬಿಸ್ಕಿಟ್, ಟ್ಯೂಷನ್ಗೆ ಹೋಗೋ ಬಿಸ್ಕಿಟ್ ತಿಂಡು ನಾರೇ ಹಾಗೆ ಉಪವಾಸ ಕೂತೀನಿ. ನನಗರೆ ಹಿಮ್ಮತ್ ಆಗಲಾಗ್ಯದ. ಚಂದನ ಐತೆ ನನ್ನ ಕೈ ಕಾಲು ಒಂದು ಸೊನ್ ಬಿಗಿಲಿಕತ್ತದ ನೋಡ್ರಿ. ಯಾಕಂದ್ರೆ ನಮ್ಮ ಅವ್ವಪ್ಪನ ಮನ್ಯಾಗ ಭೀ ನಾವು ಎಂದೂ ಕೆಲಸ ಮಾಡಿಲ್ಲ, ಎಲ್ಲರಿಗೆ ಭಾಳ ಅನ್ನಿಸ್ತದೆ ಇವ್ರು ಭಾಳ ಕೆಲಸ. ನಮ್ಮ ಅವ್ವಪ್ಪನ ಮನ್ಯಾಗ ಮನಾರ ಕೆಲಸ ಮಾಡೋರು, ನಾವು ಎಂದೂ ಕೆಲಸ ಮಾಡಿಲ್ಲ. ನಮ್ಮ ಅತ್ತಿ ಮಾವನ ಮನ್ಯಾಗೂ ನಮ್ಮ ಅತ್ತೆಯವ್ರು ನನಗೆ ಏನೂ ಹಚ್ಚಂಗಿಲ್ಲ. ಇಷ್ಟ ಐತಂದ್ರೆ ಮಾಡೋ, ಇಲ್ಲಂದ್ರೆ ಮಾಡಬೇಡ ಅಂತಾರೆ. ಅವ್ರು ಭೀ ಅಷ್ಟೇ ಒಳ್ಳೆಯವ್ರು ರೀ. ಸಂತೋಷ ಅಂತೂ ಪಾಪ ಸುಮ್ಮನೆ ಅನ್ಬೇಕು. ಅದೇ ಆಫೀಸ್ದಿಂದ ಐತಿ ಹೊರಗಾಗಿ ನಂಬಿಕೆ ಹತ್ತದ ಒಳಗೆ ಬರ್ತೀನಿ ಮನೆಗೆ. ನಾ ಒಂದೊಂದು ಒಂದೊಂದು ಮಾಡಿ ಚಿಕ್ಕು ಮಿಕ್ಕು ನಾ ಒಯ್ತಿತ್ತು, ನೀ ಟೆನ್ಷನ್ ತೊಗೊಬೇಡ, ನೀ ಈಗ ಸುಮ್ಮ ಕುಂದ್ರು ಅಂತಂದಾರೆ. ಅನ್ನ ಪಿನ್ನ ಇಲ್ದ ಅನ್ನ ಸಾರೇ ಇಲ್ಲ ಚಿತ್ರಾನ್ನರೇ ಮಾಡಿಬಿಟ್ಬಿಡು ಅಂಬಿಕಾ ಅಂತಂದಾರ. ನೋಡಮ್ರಿ, ನಾ ಎಲ್ಲ ಹೋಗ್ಬೇಕಂತ ಕೇಸಿಂದ್ರ ಗ್ಯಾಸ್ ತೊಳ್ದ, ಇಷ್ಟು ಭಾಂಡೆ ತಿಕ್ದು, ಈಗ ಎಲ್ಲ ಭಾಂಡೆ ತಿಕ್ಕಿದ್ನಾಗ ಕಿಕ್ಕಿಲಿ ಇಟ್ಟೀನಿ ನೋಡ್ರಿ ಎಲ್ಲ ತಂದು ಕೇಸಿಂದ್ರ. ಅದನ್ನು ಮಾಡ್ಬೇಡಂದ್ರೆ ಇರ್ಲಿ ಬಿಡು, ನಾ ಎಲ್ಲ ಬಂದ್ ಮಾಡ್ತೀನಿ ಅಂತ. ಮನುಷ್ಯನ ಲೈಫ್ ನೋಡ್ರಿ ಎಷ್ಟು ಖರಾಬ್ ಅದ ನೋಡ್ರಿ. ಎಷ್ಟು ಭೀ ಚಂದ, ಎಷ್ಟು ಖುಷಿ ಖುಷಿಲೇ ಮತ್ತು ಬೇರೆ ಮನೆಗೆ ಹೋಲತ್ತೀವಪ್ಪ, ಹಾಂಗಿರ್ಬೇಕು ಹಿಂಗಿರ್ಬೇಕು. ಇವತ್ತು ಖರೆ ಹೇಳ್ತೀನ್ರಪ್ಪ, ನಮ್ಮ ಮಮ್ಮಿ ನಮ್ಮ ಪಪ್ಪ ಅಂದು ನಮ್ಮ ಅತ್ತೆ ಮಾವನ್ ಭಾಳ ನೆನಪು ಹೊಂಟದ ನನಗೆ. ತಂದೆ ತಾಯಿ ಆದಂಗೆ ಯಾರೂ ಯಾರಿಗಾಗಲ್ರಿ ಅಂತ ಕೇಸಿನ. ಎಲ್ಲರೂ ಜ್ಞಾನ ಕೊಡ್ಲಕ್ಕೆ ಬರ್ತಾರೆ, ಕಂಬಿದ್ದದಂತಂದ್ರೆ ಯಾರೂ ಯಾರಿಗೆ ಕೊಡ್ಲಕ್ಕೆ ಬರಲ್ಲ ರೀ. ಮತ್ತು ತಂದೆ ತಾಯಿಗಳೇ ಬರ್ತಾರೆ ರೀ, ಮತ್ತು ಯಾರೂ ಬರಲ್ಲ. ಇನ್ನ ನಾ ಕಷ್ಟದಂತ ಒಂದು ಅಲ್ಪ ಸ್ವಲ್ಪ ರೀ ನಾ ಹೇಳ್ಕೊತೀನಿ ರೀ. ಆದ್ರೆ ಸಂತೋಷ್ ನೋಡ್ರಿ ಒಟ್ಟ ಹೇಳ್ಕೊಲ್ ನೋಡ್ರಿ ಅವ. ಯಾರಿಗೂ ಹಿಂಗೆ ಬಾಯಿ ಬಿಟ್ಟು ಹೇಳಲ್ಲ ನೋಡ್ರಿ ಅವ್ನಿಗೆ ಕಷ್ಟ ಅದ ಅಂತ ಕೇಸೇನ್ರಿ ಅವ. ನಾನೇ ಏನೋ ಒಡಗ್ ಬೈದಕ್ಕಿದ್ದೀನಿ, ನಾನು ನಂದು ಹೆಂಗದ ಗೊತ್ತಿಲ್ಲ, ನಾನು ಹೊಟ್ಟೆಗೆ ಇಟ್ಕೋದು ಆಗಂಗಿಲ್ಲ ರೀ. ನಾನು ಹೇಳ್ಬಿಡ್ತೀನಿ ರೀ ಎಲ್ಲರಿಗೆ ಬಡ ಬಡ. ಅವ ಜರ ಹೇಳಲ್ಲ ನೋಡ್ರಿ ಅವ. ಏನು ಲವ್ ಮ್ಯಾರೇಜ್ ಆದ್ರೂ ಪರಿಸ್ಥಿತಿನ ಹೆಂಗಿರ್ತದೋ, ಏನು ಅರೇಂಜ್ ಮ್ಯಾರೇಜ್ ಅವ್ರು ಆದರೂ ಭೀ ಹಿಂಗೆ ಇರ್ತದೋ. ಒಂದೊಂದ್ಸಲ ಅಂತ ಸುಮ್ಮ ಊರಾಗೆ ಸುಮ್ಮ ಮಾಡ್ಕೊಂಡ್ ತಿನ್ನಮ್ ಅಂತ ಅನ್ನಿಸ್ತದ ನೋಡ್ರಿ ಜೀವನ. ನೋಡಮ್ರಿ ನಾ ಏನೇನತ್ತ ಹೋಗಿ ತರಕಾರಿ ಅದು ಎಲ್ಲ ತೊಗೊಂಡು ಬರ್ಬೇಕು. ತರಕಾರಿ ಅದು ಏನೂ ಇಲ್ಲ ಮನ್ಯಾಗ. ಎಲ್ಲ ಸಾಮಾನು ಪ್ಯಾಕ್ ಮಾಡಿ ನೋಡ್ರಿ, ಎದ್ರಾಗಿಂದ ಯಾವ್ದಂತ ತೆಗಿಲ್ಲ ನನಗೆ ಏನೂ ಅರುಣ್ ನನಗೆ ಅರ್ಥನೇ ಆಗ್ಲಾರ್ದಂಗೆ ಆಗ್ಯದ ನೋಡಿ. ಈಗ ಭಾಂಡೆಗಳು ಪ್ಯಾಕ್ ಆಗ್ಯಾವ, ಈಗ ಸಾಮಾನುಗಳು ಪ್ಯಾಕ್ ಆಗ್ಯಾವ, ರಾಷನ್ಗಳು ಪ್ಯಾಕ್. ಅರ್ಧ ಸಾಮಾನು ರೀ ಹೋಗಿ ಬಿಟ್ಟ. ಮುಂಜಾನೆ ಆಫೀಸ್ಗೆ ಹೋಗಿದ್ದ ಪೆಲೆ ಚಿಕ್ಕು ಮಿಕ್ಕು ಕರ್ಕೊಂಡು ಬಂದು ಎರಡು ಬ್ಯಾಗ್ ಇಟ್ಟು ಬಂದಾನ. ಇಬ್ಬರು ನಾಲ್ಕು ಮಂದಿ ಕಲ್ತು ಕೇಸಿಂದ ನಾಲ್ಕು ಬ್ಯಾಗ್ ಇಟ್ಟು ಬಂದಾರ ಅವ್ರಿಗೆ ಆಲ್ರೆಡಿ. ಮನೆ ಊರಿನಿಂದ ತಂದಿ ಸಾಮಾನ, ನೀನು ಖರೀದಿ ಮಾಡಿ ಸಾಮಾನ, ನಾ ಸಣ್ಣ ಪುಟ್ಟ ಹಾಗೆ ಖರೀದಿ ಮಾಡ್ಕೋತ ಇಟ್ಕೊಲತ್ತಿದೆ ಎಲ್ಲ ಸಾಮಾನುಗಳು, ಮತ್ತು ವಿನ ಬೇಕಾಗ್ತದಂತ ಕೇಸೇನ.
ಬೇಕಾಗಿದ್ದು ಇಟ್ಕೋತೀನಿ, ಉಳ್ಕಿದೆಲ್ಲ ಹಂಚಿ ಬಿಡ್ಬೇಕಲ್ಲಕತ್ತೀನಿ. ನನಗೆ ಸಾಕಾಗ್ಬಿಟ್ಟವ, ಬೊಕ್ಕು ಬಟ್ಟಿ ಆಗ್ಬಿಟ್ಟವ, ಬೊಕ್ಕು ಸಾಮಾನು ಆಗ್ಬಿಟ್ಟವ ಮನ್ಯಾಗ. ನೋಡ ಏನೇನು ಆಗ್ತದ ಏನೇನಿಲ್ಲ ಅಂತ ಕೆಸಿನ. ಅದ್ರಾಗ ಬೇರೆ ಈ ಕಡೆನವ್ರು ಓನರ್ ಭೀ ಫೋನ್ ಮಾಡಿ ಕೇಳತ್ತಾರ, ನೀವು ಹೋಗಿರಿ ಇಲ್ಲ ಅಂತ ಕೆಸಿನ. ಯಾಕಂದ್ರೆ ಈ ಕಡೆನವ್ರಿಗೂ ನಮ್ಮದು 1ರಿಂದ 10 ತಾರೀಕು ನಡುವು ಅದ ರೀ. ಹೆಂಗೆ ಇರ್ಬಲ್ ಇನ್ನೂ ಟೈಮ್ ಅದ. ಅದೇ ಅವ್ರು ಕೇಳತ್ತೀರಿ ಹೋಗಿರಿ ಇಲ್ಲ ಅಂತ ಕೆಸಿನ. ಇನ್ನೂ ಹೋಗಿಲ್ಲಪ್ಪ, ಇನ್ನೂ ಸಾಮಾನುಗಳೇ ಹೋಗಿಲ್ಲ ಅನ್ನ ಏನೂ ಅನ್ಲಿಲ್ಲ. ಪಾಪ ಸುಮ್ ಗಪ್ಪ ಆದ್ರೆ ಅವರು ಏನೂ ಅನ್ಲಿಲ್ಲ. ಅವರು ಎಲ್ಲ ಇದು ಮುರಿಸಿ ಮಾಡೋರ, ಅದಕ್ಕೆ ನಾವು ಮನೆ ಖಾಲಿ ಮಾಡ್ಲತ್ತೀವಿ. ಇಲ್ಲಾಂದ್ರೆ ನಾವೇನು ಮನೆ ಏನು ಖಾಲಿ ಮಾಡ್ತಿದ್ದಿಲ್ಲ. ಇದೆಲ್ಲ ಮುರಿಲಿಕತ್ತಾರ ಅವ್ರು. ಮುರ್ದಿ ಮತ್ತು ಇದಕ್ಕೆ ಟೂ ರೂಮ್ ಸೆಟ್ ಮಾಡ್ತೀನಿ ಅಲ್ಲತ್ತಾರ. ಅದು ಮನೆ ಹೆಂಗೆ ಮಾಡಿರಲ್ಲ ಸೇಮ್ ಆಸ್ it is ಮಾಡ್ತೀನಿ ಅಲ್ಲಕತ್ತಾರ. ನೋಡಮ್ರಿ, ಹೋಗಿ ಇನ್ನೊಂದಿಷ್ಟು ಸಾಮಾನು ತೊಗೊಂಬರ್ತೀನಿ. ಫಸ್ಟ್ ಒಂದು ಜರ ಕುಂದಿರ್ತೀನಿ. ಭಾಬಿ ನೀರು ತಂದು ಕೊಟ್ರೆ ತಣ್ಣಗಂದು ಜರ ನೀರು ಕುಡೀನಿ ಅಂತ ಕೇಸಿ ನಂಗೆ ತಲೆನೇ ಖರಾಬ್ ಆಗ್ಲಕತ್ತಿತ್ತು. ನಾ ಸಂತೋಷನ ಜೊತೆ ಮಾತಾಡ್ಕೋತ ಅಳ್ಕೋತ ಕೂತಿದ್ದವ, ಬರಲಿಲ್ಲವ ಅಂತನ. ಸಂತೋಷ ಅಳಬೇಡ ತಗೋ, ನೀ ಯಾಕೆ ಟೆನ್ಷನ್ ತೊಗೋತೀನ, ಎಲ್ಲ ಬಂದು ನಾ ಎಲ್ಲ ಮಾಡ್ತೀನಿ. ನಾ ಭಾಬಿಗೆ ನೋಡಿದ್ರು ಯಾಕೆ ಅಳ್ಳತ್ತಿದ ಅಂತ ಕೇಸ ಮತ್ತು ನೀರು ತಂದು ಕೊಟ್ಟರು ಕುಡ್ಲಿಕ್ಕೆ. ಚಿಕ್ಕು ಮಿಕ್ಕೋಣ ನಾವು ಯಾರ್ಯಾರ ಕರ್ಕೊಂಬರ್ತೀವಿ ತೆಳಗೆ ಹೋಗಿ ಸಾಮಾನು ತುಂಬ್ಲಕ್ಕಂತ ಕೇಸಿಂದ್ರ ಇಬ್ರದ್ದು ಪಾಪು ಬೆಡ್ಡು ತೆಳಗೆ ಹೋಗ, ಮಮ್ಮಿ ನೀ ಅಳಬೇಡ ಮಮ್ಮಿ, ನೀರು ಸುಮ್ ಕುಂದ್ರ, ನಾವೆಲ್ಲ ಸಾಮಾನು ಇಡ್ತೀವಿ ಮಮ್ಮಿ ಅನ್ಕೋತ. ನೋಡಮ್ರಿ ಏನೇನು ಆಗ್ತದೆ ಏನೇನಿಲ್ಲ. ಜೀವನ ಅನ್ಬೇಕೆಲ್ಲ ನಡೀತದ ಹೌದು.
ಮಮ್ಮಿ, ಏನ್ ಮಾಡತ್ತಿ?
ನಾ ಬ್ಯಾಳಿ ಸಾರು ಮಾಡ್ಲತ್ತೀನಿ.
ಬ್ಯಾಳಿ ಸಾರು.
ಚಿಕ್ಕು ಹೋಗ್ಯಾನ, ತರಕಾರಿ ಇಲ್ಲ ಅಂದನ. ವಂದನ ಭಾಬಿ ಅಂದ್ರೆ ಎರಡು ಟಮಾಟೆ ಮತ್ತೊಂದು ಮಾವಿನ ಹಣ್ಣು ಕೊಡ್ತಾರೆ ನೋಡಲ್ಲ, ಹಾಕತ್ ಕೇಸಿನ. ಈಗ ಟಮಾಟ ಒಂದು ಮಾವಿನ ಹಣ್ಣು ಹಾಕ್ತೀನಿ ಬ್ಯಾಳಿದಾಗ. ಬ್ಯಾಳಿಗಿಟ್ಟು ಬಡ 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 ಬಟ್ಟಿ ಹಿಂಡ್ಕೋತೀನಿ ರೀ. ಆಮೇಲೆ ಸಾರು ಪಾಣಿ ಹೊಡೆದು ಅನ್ನಕ್ಕಿಟ್ಟು ಸ್ನಾನ ಗೀನ ಮುಗಿಸ್ಕೊಂಡು ಸ್ವಲ್ಪ ಅನ್ನ ಸಾರು ಊಟ ಮಾಡಿ ಎಲ್ಲ ಸಾಮಾನು ಒಯ್ದ್ಕೇಶಂದ್ರೆ ಶಿಫ್ಟ್ ಮಾಡಿಸ್ತೀವಿ ಒಳಗೆ. ಸಂತೋಷ ಅಲ್ಲತ್ತಾರ, ಸುಮ್ಮ ಅನ್ನ ಸಾರು ಮಾಡಿಬಿಡವ ಮಿಕ್ಕ, ಮತ್ತೇನು ಮಾಡಲ್ಲತ್ತಾರ. ಅದಕ್ಕೆ ಅದೇ ಮಾಡ್ತೀನಿ. ನೋಡ್ರಿ, ಈಗ ಚಿಕ್ಕು ಸಾಮಾನ್ ತರ್ಲಕ್ ಹೋಗಿದ. ಟಮಟೆ ತೊಗೊಂಬಂದು ಹೋಗ್ಕೇಸಿಂದ ಅವನಿಗೆ ಟಮಟೆ, ಹಾಲು, ಮೊಸರು ಎಲ್ಲ ತೊಗೊಂಬಂದಿದವನಿಗೆ. ಅವ್ರಿಬ್ಬರಿಗೆ 20 20 ರೂಪಾಯಿದು ನೂಡಲ್ ಪ್ಯಾಕ್ ಮಾಡಿಸ್ಕೊಂಬಂದ, ಚೌಮೀನ್ ಪ್ಯಾಕ್ ಮಾಡಿಸ್ಕೊಂಬಂದ ನೋಡ್ರಿ ಚಿಕ್ಕಣ್ಣ ಹೋಗ್ಕೇಸಿನ. ಚಂದದ ಅಲ್ಲಮ್ಮ? ಹಾಂ, ಸರಿ, ಇಬ್ರು ತಿನ್ರ ಅಮ್ಮ, ಪಟ ಪಟ ತಿನ್ರಿ. ಹಾಂ ಹಾಂ, ಸರಿ ಸರಿ, ತಿನ್ರಿ ಅಂದ.
ಮಮ್ಮಿ, ಅಡಿಗೆ ಆಯ್ತು.
ಆಯ್ತು, ಈಗ ಅಡುಗೆನೇ ಮಾಡಕತ್ತೀನಿ ನೋಡಿ. ಈಗ ಅಕ್ಕಿ ತೊಳ್ಕೊಂಡಿನಿ. ಈಗ ಅಕ್ಕಿ ತೊಳ್ಕೊಂಡು ಈಗ ಅನ್ನಕ್ಕೆ ಇಡಬೇಕು. ಈಗ ಸಾರು ರೆಡಿ ಆಗ್ಯದ ಈಗ. ಇಲ್ಲಿ ನೋಡಿ ಈಗ, ಇಲ್ಲಿ ನೋಡಿ ಈಗ ಸಾರು ರೆಡಿ ಆಗ್ಯದ ಈಗ ಮಸ್ತ್ ಅನ್ನತ್ತೆ ಈಗ.
ಬುಲ್ಬುಲೆ.
ಸಾವಕಾಶ ಐತಿ. ಈಗ ನಿಮ್ಮ ಪಪ್ಪನೂ ಹೊಂಟಾರ. ಎಲ್ಲ ಸಾಮಾನು ಇಟ್ಗೆಸ ಬಡ ಬಡ ಸಾಮಾನು ಇಟ್ಟು ಬಂದ್ ಕೇಸಂದ್ರೆ ಎಲ್ಲರೂ ಬಂದ್ ಕೇಸಂದ್ರೆ ಊಟ ಮಾಡಮಂತ. ಈಗ ಇದಕ್ಕೆ ತೆಗಿತೀನಿ, ತೆಗೆದಿಟ್ಟು ಅನ್ನಕ್ಕೆ ಇಡ್ತೀನಿ ಪಟ ಪಟ.
ನೋಡ್ರಿ ಗೈಸ್, ನಮ್ ಪಪ್ಪ ಬಂದರು.
ठीक है, कल मैं आपको करूँगा इवनिंग।
ಪಪ್ಪ. ಪಪ್ಪ. ಮಮ್ಮಿ.
हाँ।
ಈಗ ಸಂತೋಷ್ ಅವ್ರು ಇನ್ನಾಗ ಇನ್ನ ಆಫೀಸ್ನಿಂದ ಬಂದ್ರು, ಒಂದು 2 ನಿಮಿಷ ಕೂತಿಗೆಸಿಂದ್ರ ಚಿಕ್ಕು ಮಿಕ್ಕು ಕಲ್ತಿಗೆಸಿಂದ್ರ ಬಡ ಬಡ ಸಾಮಾನು ಒಯ್ಲಕತ್ತಾರ ನೋಡ್ರಿ. ಆಯ್ತು, ಇದೊಂದು ಚೀಲ ಉಳ್ದು, ಅದೊಂದು, ಇದೊಂದು ಗಂಟಕ್ಕೆ ಇದೊಂದು ಚೀಲ ಅದ ನೋಡ್ರಿ, ಇದು ಎಷ್ಟದ. ಮತ್ತು ಗ್ಯಾಸ ಸಿಲಿಂಡರ್ ಇದಿಷ್ಟು ಉಳ್ದು ಬಿಟ್ಟದ. ಆಯ್ತು ತಗೋರಿ, ಮತ್ತು ಇದಿಷ್ಟು ನಾವು ನಾಳೆಗೆ ಒಯ್ತೀವಿ, ಇಲ್ಲಾಂದ್ರೆ ಈಗತ್ತೆ ಎಲ್ಲ ಊಟ ಗೀಟ ಮಾಡಿ ಎಲ್ಲ ಸೆಟ್ ಮಾಡಿ ಇಟ್ಟು ಬರ್ತೀವಿ. ರೈಟ್ ಮುಂಜಾನೆ ಇದು ಕೂಲರ್ ಹೆಂಗಾರೆ ನಾಳೆಗೆ ನೋಡಿದ್ರೆ ಆಯ್ತು, ನಾವು ಒಯ್ತೀವಿ ನಾಳೆಗೆ. ಮತ್ತು ಇಷ್ಟು ಕೌದಿ ಫ್ಯೂದಿ ಅವ, ನೋಡಮ್ರಿ ನಾ ಏನೇನು ಆಗ್ತದೆ. ಸಾಮಾನು ಹೋದು ನೋಡ್ರಿ, ನಾ ಸೆಕೆಂಡ್ ಫ್ಲೋರ್ ತನ ಒಯ್ದು ಒಯ್ದು ಇಟ್ಟು ಬರ್ಲತ್ತೀನಿ. ಅವ್ರು ಆ ಕಡೆಯಿಂದ ಜೊಕ್ಕೊಂಡು ಜೊಕ್ಕೊಂಡು ಹೋಗ್ಲಕತ್ತಾರ ಬಡ ಬಡ. ಆಯ್ತು ನೋಡ್ರಿ, ಈಗ ಇವಿಷ್ಟೇ ಉಳ್ದಾವ ನೋಡ್ರಿ. ಈಗ ಬಡ ಬಡ ಒಯ್ದು ಕೇಸಿಂದ್ರ ಎಲ್ಲ ಇಟ್ಟು ಬಂದದ. ಆಯ್ತು, ಈಗ ಅನ್ನ ಸಾರುನು ಈಗ ರೆಡಿ ಆಯಿತು. ಇಲ್ಲಿ ಭಾವಿ ಫ್ರಿಜ್ನಾಗ ಕೊಟ್ಬಿಟ್ಟಿನಿ ಹಾಲ ಮೊಸರು ಎರಡು. ಐತೆ, ಅಡ್ಗಿನೂ ರೆಡಿ ಆಗ್ಯದ. ಇದಿಷ್ಟು ಇಟ್ಟು ಕೇಸಿಂದ, ಇದಿಷ್ಟು ಇವಿಷ್ಟು ಇಟ್ಟು ಕೇಸಿಂದ ಬಂದು ಕೇಸಿಂದ್ರ ನಾನು ಸ್ನಾನ ಮಾಡಿ ಫಸ್ಟ್ ಊಟ ಮಾಡ್ತೀನಿ ರೀ. ಸಾಕೈತೆಲ್ಲ. ಗರ್ಮಿ ನೋಡ್ರಿ, ಇಂಥ ಪರಿ ಈಗ ಸಿಕ್ಕಾಪಟ್ಟೆ ಗರ್ಮಿ ಆಗ್ಲಕತ್ತೈತಿ. ಈಗ ಇಷ್ಟು ಉಳ್ದ, ಉಳ್ಕಿದೆಲ್ಲ ನಾ ಈಗ ಐದು ಚೀಲ ಒಯ್ದು ಕೊಟ್ಟು ಬಂದೀನಿ ನೋಡ್ರಿ ಅವ್ರಿಗೆ. ಬಡ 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 ತೊಗೊಂಡು ಹೋಗ್ಲಕತ್ತಾರ. ಅಡುಗೆ ಆಗ್ಯದ, ಎಲ್ಲ ಆಗ್ಯದ. ಈಗ ಶಿಸ್ತನತ್ತ ಅವಿಷ್ಟು ಸಾಮಾನು ಇಟ್ಟು ಬಂದು ಬಡ ಬಡ ಸ್ನಾನ ಮಾಡಿ ಬಂದು ಕಸ ಗುಡ್ಸಿ ಸ್ನಾನ ಮಾಡಿ ಊಟ ಮಾಡಿ ಕೇಸಿನ ಮಕ್ಕೊಂಡ್ಬಿಡ್ತೀವಿ. ಮತ್ತು ಬೆಳಗ್ಗೆ ಸ್ವಲ್ಪ ಜಲ್ದಿ ಎದ್ದು ಕೇಸಿಂದ್ರ ಎಲ್ಲ ಪೂಜೆ ಗೀಜೆ ಮಾಡಕ್ಕೆ ಆಸಾನಿ ಆಗ್ಬಿಡ್ತದ. ಹೋಗಂಬಾರಿ ಇಷ್ಟು ತೊಗೊಂಡು ಕೇಸಿಂದ್ರ ಅವ್ರನ್ನೂ ಹೊಂಟಾರ. ಅದು ದೊಡ್ಡ ಗಂಟದ ಅಲ್ರಿ, ನನಗದು ಎತ್ತದಾಗಲ್ಲ. ಸಂತೋಷ ಅಂದ್ರು ಇರ್ಲಿ ಬಿಡು, ನಾ ಬರ್ಲತ್ತೀನಿ ಅಂತ ಕೇಸಿಂದ್ರ. ಆಯ್ತು, ಸಂತೋಷ ತೋತಾರ, ಇದು ಚಿಕ್ಕು ಮಿಕ್ಕು ತೋತಾರ, ಅದು ಚಿಕ್ಕು ಮಿಕ್ಕು ತೊಗೊಂಡ್ಬಿಡ್ತಾರೆ. ಅದು ನಾನೇ ತೊಗೋತೀನಿ, ಇದು ಚಿಕ್ಕುಗ ಮಿಕ್ಕು ಏನಾರ ಬೇರೆ ಸಾಮಾನು ಕೊಟ್ಬಿಡ್ತೀನಿ, ಸಣ್ಣ ಪುಟ್ಟ ತೊಗೊಂಡು ಹೋಗ್ಬಿಡೋದು ನೋಡ್ರಿ. ನೋಡ್ರಿ, ನಮ್ಮ ಶಿಸ್ತನತ್ತೆ ಎಲ್ಲ ಊಟದು ಎಲ್ಲ ಐತೆ ನೋಡ್ರಿ. ವಿಡಿಯೋ ಮಾಡ್ಬೇಕಂತಂದ್ರೆ ಮಾಡೋದಾಗಲಿಲ್ಲ, ನನಗೂ ಫುಲ್ ತಲೆ ಸಿಡ್ಲಿಕತ್ತಿತ್ತು. ಅದ್ರಾಗ ಬೇರೆ ಮ್ಯಾಗ ಹೋಗಿದ್ವಿ ನಾವೆಲ್ಲರೂ, ಸ್ವಲ್ಪ ಟ್ಯಾಂಕಿದಾಗ ನೀರು ಕಮ್ಮಿ ಇದ್ವು. ಇದು ಬಂದ್ ಮಾಡಿರಲ್ಲ, ಚಾವಿ ಚಂದ ಹಾಕಿರಿ. ಸೊ ದೇವರಾಜ ಪೈಪ್ ಮೋಟರ್ ಚಾಲೂ ಮಾಡಿದ್ವಿ, ನೀರೆಲ್ಲ ಇದು ಮಾಡಿದ್ವಿ. ನಾ ಮ್ಯಾಗೆ ನಿಂತಿದ್ದೆ, ಯಾಕಂದ್ರೆ ಬ್ಯಾಂಕ್ ಅಂಟಿ ಜೊತೆ ಮಾತಾಡ್ಕೋತ, ಭಾವಿ ಬ್ಯಾಂಕ್ ಅಂಟಿ ಎಲ್ಲರೂ ಬಂದ್ರು, ನಾಳೆಗೆ ಹೋಲತ್ತಿದಿ ಹೋಲತ್ತಿದಿ ಅಂತ ಅಲ್ಲೇ ಮಾತಾಡ್ಕೋತ ನಿಂತೀನಿ. ಇವ್ರಿಗೆ ಹಶುವಾಲಾಗತ್ತಿತ್ತ. ಸಂತೋಷ ಅಂದ್ರು, ನಾ ಊಟ ಮಾಡಮೇನ್ ಪಾರ್ಗಳು ಊಟ ಮಾಡ್ತೀನಿ ನನ್ನ. ಸಂತೋಷ ಅಂದ್ರೆ ನಾವು ಹಾಕ್ಕೊಡು ಅಂತಂದ ನಾವು ಸಂತೋಷಗ. ಅವ್ರು ಪಿಕ್ಚರ್ ನೋಡ್ಕೋತ ಮೂರು ಮಂದಿ ಊಟ ಮಾಡಕ್ಕೆ ಶುರು ಮಾಡಿದ್ರು. ನಾ ಅಂದೆ, ನನಗೆ ಅಷ್ಟು ಹಶುವೂ ಇಲ್ಲ, ನೀವು ಉಣ್ರಿ ಅಂತಂದ್ರೆ. ನಾ ಬಂದ್ವಾಗ ಸುಮ್ಮ ಒಂದು ಸ್ವಲ್ಪ ಉಂಡಿನ, ಯಾಕಂದ್ರೆ ಗೋಲಿ ತೊಗೋಬೇಕಲ್ಲ. ನಾನು ಒಂದು ಸ್ವಲ್ಪ ಅನ್ನ ಊಟ ಮಾಡೀನಿ, ಅನ್ನ ಸಾರು ಮಾಡಿದೆ ನಾನು. ಶಿಸ್ತನತ್ತ ಊಟದು ಎಲ್ಲ ಆಗ್ಯದ. ಈಗ ಏನಿಲ್ಲ, ಚೆನ್ನಾಗಿ ದಡ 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 ನೀರು ಹಾಯ್ಕೊಂಡು ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಮತ್ತೇನು ಮಾಡಂಗಿಲ್ಲ, ಎಲ್ಲ ಸಾಪ್ ಐತಿ, ಎಲ್ಲ ಸಾಮಾನು ಒಯ್ಯೋದಾಗ್ಯದ. ಬಟ್ಟಿನ ಮುಂಜಾನೆ ಒಗೆದು ಬಿಡ್ತೀನಿ, ನೋಡ್ತೀನಿ. ಇನ್ನು ಇದಿಷ್ಟು ಕಸ ಗುಡಿಸಿ ಇವ್ರಿಗೆ ಹಾಸಿ ಈ ವಿಡಿಯೋಗಳೆಲ್ಲ ಎಡಿಟ್ ಮಾಡಿ ಮಟ್ಟಿ ಬಟ್ಟೆ ಒಕ್ಕೊಂಡ್ಬಿಡ್ತೀನಿ ಅವು ಇಷ್ಟು. ನೋಡ್ತೀನಿ ಇನ್ನ ಏನೇನು ಆಗ್ತದೆ. ಅಗರ್ಸ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ಕೊಡ್ರಿ ಅಂತ ಹೇಳ್ಕೊತ ಈ ವ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದುಕ್ಬಾಮ, ಯಾಕಂದ್ರೆ 4 ದಿನ ಜೀವನ ಅದ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ, ನೀವು ಕೂಡ ದೇವ್ರಿಗೆ ಅನ್ರಿ, ನಮಗೂ ಚಂದ ಇಲ್ಲ ಅಂತ ನಾವು ಕೂಡ ಅಂತೀವಿ ದೇವ್ರಿಗೆ, ನಿಮಗೆ ಎಲ್ಲರಿಗೂ ಚಂದ ಇಡು ಅಂತ. ಈಗ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.